ಪಿಎಸ್ಐ ಲಕ್ಷ್ಮಣ ಮತ್ತು ಪಿಎಸ್ಐ ಸುಬ್ರಹ್ಮಣ್ಯ ಸರ್ ಅವರು ಮಾದಕ ದ್ರವ್ಯ ಹಾಗೂ ಸೈಬರ್ ಕ್ರೈಂ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡಿದರು. ಸಂತ ಫಾಲ್ಸ್ ಫಾರ್ಮಸಿ ಕಾಲೇಜು ಮತ್ತು ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಸರ್ವೇಶ್ ಸರ್ ಮತ್ತು Manjunath sir, Ramakrishna sir, Anupama miss ಇನ್ನು ಅನೇಕರು ಉಪಸ್ಥಿತರಿದ್ದರು.
ರೆಗ್ಯುಲರ್ ಆಗಿ ನಾವು ನಿಮಗೆ ಮಾದಕ ವಸ್ತುಗಳನ್ನ ಹೆಂಗೆ ಯೂಸ್ ಮಾಡಬಾರ್ದು ಅಂತ ಅಫಿಷಿಯಲಿ, ಅಂದರೆ ಥೆರೆಟಿಕಲ್ ಹೇಳ್ತೀವಿ. ಏನು ಹೇಳ್ತೀವಿ ನಾವು? ಯೂಸ್ ಹೆಂಗೆ ಮಾಡ್ಬೋದು ಅಂತ. ಬಟ್ ಮಿಸ್ಯೂಸ್ ಹೆಂಗಾಗುತ್ತಂತ ಈ ಡಿಪಾರ್ಟ್ಮೆಂಟ್ ಅವ್ರು ನಮಗೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ. ಇಂಪಾರ್ಟೆಂಟ್ ಏನಂತಂದರೆ, ಯೂಸ್ಗೂ ಮಿಸ್ಯೂಸ್ಗೂ ಭಾಳ ಡಿಫ್ರೆನ್ಸ್ ಇದೆ ಅಲ್ವಾ? ನಿಮಗೆ ಯೂಸ್ ಮಾಡೋದು ಗೊತ್ತಿದೆ, ಯಾರಿಗೆ ವಿದ್ಯೆ ಗೊತ್ತಿರುತ್ತೆ ಅವನೇ ಮಿಸ್ಯೂಸ್ ಮಾಡೋದಲ್ವಾ? ಸೊ ಅವ್ರು ಯಾಕೆ ಫಾರ್ಮಸಿ ಕಾಲೇಜ್ಗಳನ್ನ ಆರಿಸ್ಕೊತಾ ಇದ್ದಾರೆ, ಇಲ್ಲ ಯಂಗ್ಸ್ಟರ್ಸ್ನ ಆರಿಸ್ಕೊತಾ ಇದ್ದಾರೆ ಅಂದರೆ, ನೀವು ಜಲ್ದಿ ಅಟ್ರಾಕ್ಷನ್ಗೆ ಒಳಗಾಗ್ತೀವಿ ಏಜಲ್ಲಿ ಒಂದು. ಆಮೇಲೆ ನಿಮಗೆ ಮೆಡಿಸಿನ್ ನಾಲೆಡ್ಜ್ ಇದ್ದಾಗ ಮಿಸ್ಯೂಸ್, ನಿಮ್ಗೆ ಯಾರಾದ್ರು ದುಡ್ಡು ಜಾಸ್ತಿ ಕೊಡ್ತೀನಿ ಅಂದಾಗ ಕೊಡೋದು. ಅದಕ್ಕೆ ನಾವು ಎಥಿಕ್ಸ್ ಅಂತ ಕರಿತೀವಿ. ನಮ್ಮ ಸಿಲೆಬಸ್ಸಲ್ಲಿ ಓದಿಸ್ತೀವಲ್ಲ ಸೆಕೆಂಡ್ ಇಯರ್, ಎಥಿಕ್ಸ್ ಆಫ್ ಫಾರ್ಮಸಿಸ್ಟ್ ಅಂತ. ಬಿಸ್ನೆಸ್ ಯಾವ ಯಾವ ಥರ ಮಾಡೋದು, ದುಡ್ಡು ಬಂದ ತಕ್ಷಣ ನಾವು ಎಲ್ಲರಿಗೂ ಮಾಡೋಕ್ಕಾಗಲ್ಲ.
ಐತಿ, ಬರೇ ಬಾಯ್ಸ್ಗಷ್ಟೇ ಸಂಬಂಧ ಅಥವಾ ಗರ್ಲ್ಸ್ಗಷ್ಟೇ ಸಂಬಂಧ, ಇದು ಎಲ್ಲರನ್ನೂ ಹಾಳು ಮಾಡುವಂಥದ್ದು. ಅಲ್ಲದೆ ನಿಮ್ಮ ಆರೋಗ್ಯ ಮೇಲೆ ಸಹ ದುಷ್ಪರಿಣಾಮಗಳು ಬೀರುವಂಥದ್ದು ಇರ್ತದೆ. ಅದ್ರ ಬಗ್ಗೆ ನಿಮ್ಮ, ಯಾಕಂದ್ರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ, ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಇರೋದ್ರಿಂದ ಯಾವ್ದು ಒಳ್ಳೆಯದು, ಯಾವ್ದು ಕೆಟ್ಟದ್ದು, ಯಾವ್ದು ಚೆನ್ನಾಗಿ.